ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.
ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು.
ಕಂಪ್ಲೀಟ್ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.
ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು. ಕಂಪ್ಲೀಟ್ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು. ಕಂಪ್ಲೀಟ್ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.
ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು. ಕಂಪ್ಲೀಟ್ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು.
ಕಂಪ್ಲೀಟ್ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.
ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.
ಹೊಸ ಜಾತಿ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಜಾತಿ ಜನಗಣತಿ ವರದಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಹಿನ್ನೆಲೆಯಲ್ಲಿ ಇದೆಲ್ಲೋ ಒಂದು ಕಡೆಯಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ವಿಚಾರ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಹೈಕಮಾಂಡೇ ಹೇಳಿದೆ. ಹೊಸ ಜನಗಣತಿ ಸಮೀಕ್ಷೆಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹಳೆ ಸಮೀಕ್ಷೆಯನ್ನ ಒಪ್ಪಿಕೊಂಡು ಹೊಸದಾಗಿ ಮತ್ತೆ ಗಣತಿ ಮಾಡಿ ಅಂತ ಹೇಳಿದೆ. cm siddaramaiah, ಡಿಸಿಎಂ ಡಿಕೆಶಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ cm siddaramaiah ಹೇಳಿರೋ ಮಾತು, rahul gandhi ಸೂಚನೆಯನ್ನ ನಾವು ಒಪ್ಪಿದ್ದೇವೆ, ಅರವತ್ತು ಇಲ್ಲ ತೊಂಬತ್ತು ದಿನಗಳಲ್ಲಿ ಹೊಸ ಸಮೀಕ್ಷೆಯನ್ನ ಮಾಡಲು ನಾವು ತಯಾರಿಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಆ ಮೂಲಕ ಈ ಹಿಂದಿನ ಜನಗಣತಿಯ ವರದಿ ಏನಿತ್ತಲ್ಲ, ಈ ವರದಿ ರಾಜ್ಯಾದ್ಯಂತ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಅವರದ್ದೇ ಪಕ್ಷದವರು ಕೂಡ ಇದನ್ನ ವಿರೋಧ ಮಾಡಿದ್ರು. ಈಗ ಹೈಕಮಾಂಡೇ ಸೂಚನೆ ಕೊಟ್ಟಿದೆ. ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು. ಸರ್ವೆ ಆದಷ್ಟು ಜಾಗ್ರತೆ. ಈಗ ಅರವತ್ತು ದಿನನ, ಎಪ್ಪತ್ತು ದಿನನ, ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್. ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು.